ಕಳ್ಳ ಬಡ್ಡಿ ಮಕ್ಕಳು.
ಅಣ್ಣ, ಮಕ್ಕೊಂಬಿಡು ಮಕ್ಕೊಂಬಿಡು, ನಿದ್ದೆ ಹತ್ಲಿ ಚಂದಾಗಿ.
ಮಕ್ಕಳ.
ಹಾ, ಮಕ್ಕೊ ಮಕ್ಕೊ ಮಕ್ಕೊ. ಹ್ಞೂ, ಮಾಡಿ ಸಮ್ ಮಕ್ಕೊಂಬಿಡು ಈಗ. ನಾ ಗೆದ್ದು ನಿನ್ನ ಕೊಟ್ಬಿಡ್ತೀನಿ ಏನು?
ನೀರ್ ಹಿಡಿಲೆ.
ಎಲ್ಲ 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 ಎಲ್ಲ.
ಎಲ್ಲ ಅಷ್ಟು ಆಗೈತೇನ ಇಲ್ಲ 80 ಅಷ್ಟ?
ಎಲ್ಲ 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 ಎಲ್ಲ.
90.
ನನಗ ಅದ್ರಾಗತ್ತ ಅದ್ರಾಗತ್ತ.
ಈ ಒಟ್ಟು ಆಗ್ಯಾವ ನನಗ.
ಹ್ಞೂ, ತೋ ತೋ ತೋ, ಎಷ್ಟು ತೋತ್ರಿ ತೋ.
ಇಲ್ಲಿ.
ಬಡ ನನ್ ಲಕ್ಕಿ ನಂಬರು 3.
ಕರೆಕ್ಟ್, ನಾನು ಸತ್ಯನಾಶ ಮಾಡಿದ ನೋಡು.
ಬಡಿತ್ ನೋಡೋಡಿನ ಮುತ್ತೆ ಹಿಡಿತೇನ.
ತಾ.
ತಗೋ, ನಾ 10 ರೂಪಾಯಿ ಕೊಡ್ತೀನಿ.
ಹಾಂ.
10 ರೂಪಾಯಿ.
ನಿಂದ ರೊಕ್ಕ ಇಲ್ಲಲ್ಲ.
ಹ್ಞೂ, ತೋ.
ಏ, ಅವಂದ ಬಿದ್ದೈತಿ ಮಗನ, ಅವನ್ ರೊಕ್ಕ ಅವ ಕಡ್ದಾನ.
ಯಾವ?
ಅವಂದ ರೊಕ್ಕ.
ಯಾರು?
ನೀ ತಗೊಂಡಿ ಮಗನ.
ತಾ.
ಅವಂದ ಅದ್ ಕೊಡ.
ಯಾಕ ನೀ ತೊಡ್ಲ ನಂದು?
ಅವ ಯಾರು ತಗೊಂಡಾನ, ಅಲ್ಲೇ ಇಟ್ಕೊಂಡಾನ, ಕೊಡಬಾರ್ದ.
ಕೊಡು. ಲೇ, ನಿಷೇಧಾಗ ಮೋಸ ಮಾಡ್ಬೇಡ ನೀನು.
ಹೊರಗೆ ಆಡಿನಪ್ಪ ನಾ. ನೇರೆ ಹೋಗದ ಬಿದ್ದಿಲ್ಲ, ಹೋಗಿ ಹೊರಗೆ ಹೋಗಿ.
ಹಾ, ಬೆತ್ತ ಈಗ ಬೆತ್ತ ತಗೋ.
ಬೆತ್ತ ನೋಡು, ತಗೋ 20.
ಅದು
ಬರೋಬ್ಬರಿ ಆತು.
ಏ.
ಕಾಟ ಹೋಗ್ತಿಪ್ಪ ನೀನು.
ಏ ಏ, ರೂಪಾಯಿ ಕುಡಿ.
ಮಗನ, ನಿನ್ನ ಕೈಯಾಗ ಸಟ್ಟಿದ್ದು ಅಂದ್ರ ನಮ್ಮ ಇವನು ಎಲ್ಲ ಖಾಲಿ ಮಾಡಿ ಹೋಗ್ತಿ ಮಗನ. ಹೊರಗಾದ್ರೂ ಕೊಡ್ತಿ, ಒಳಗಾದ್ರೂ ಕೊಡ್ತಿ. ಇವನು ಮತ್ತೆ ಇದಕ್ಕೆ ನಮಸ್ಕಾರ ಮಾಡ್ತತಿದ.
ನಿಮ್ಮ ಹೆಸರು, ನಿಮ್ಮ ಹೆಸರು ಬಂದ್ರು.
ಮಗನ, ಈಗ ಕೂತ್ ಕೂಡ ತಕೊಂಡಿ ಅವ್ನು.
ಶೆಟ್ರ್ ಬಂದ್ರು, ಶೆಟ್ರ್ ಬಂದ್ರು, ಶೆಟ್ರ್ ಬಂದ್ರು, ಶೆಟ್ರ್ ಬಂದ್ರು, ಶೆಟ್ರ್.
ಸುಮ್ಮಿರು, ಶೆಟ್ರ್ ಬಂದ್ರು. ಬರ್ರಿ ಶೆಟ್ರ, ನಮಸ್ಕಾರ ನಮಸ್ಕಾರ ಶೆಟ್ರ.
ಏ, ಏನ್ ಮಾಡ್ತಿರ್ಲಿ?
ಎಷ್ಟು ಆಡಾಕತ್ತಿರ್ಲಿ?
ಇಸ್ಪೇಟ್ ಆಡ್ತಿದ್ದೀರಿ ಇವ್ರ? ಅಲ್ಲೋ, ಅವಾಗ ಆರಾಮಿಲ್ಲ, ಅವ್ನು ನೋಡಾಕ ಕಳ್ಸಿದ್ರ ನೀವು ಇಸ್ಪೇಟ್ ಆಡ್ಕೊಂಡು ಕುಂದ್ರದ?
ಹ್ಞೂ, ಅದಕ್ಕೆ ಅವ್ಗೆ ಆರಾಮಿಲ್ಲ ಅಂತ ತಿಳ್ಕೊಂಡು ನಾನು ಸ್ಪೀಡ್ ಆಡಾಕತ್ತೀರಿ. ಹಾಂ.
ಹೌದು, ಮರ್ತಿದ್ ನೋಡ.
ಹೌದು. ಹಾಂ.
ಸಾವ್ಕಾರ ಕೊಟ್ಟು ಕಳ್ಸ್ಯಾರ.
ಕೊಟ್ರೆ.
ತೋಲಿ, ನೀ 200 ರೂಪಾಯಿ ತಗೋರೆ, ನೀ 200 ರೂಪಾಯಿ ತಗೋ.
ಮತ್ತು ನನಗೆ?
ಏ, ನಿನಗೆ ಅವ್ರು ಸಾವ್ಕಾರ ಕೊಡ್ತಾರ, ಹೋಗ್ಲೆ.
ಸಾವ್ಕಾರ ಕೊಡ್ತೀನಿ ಅಂತ ಹೇಳಿದ್ರ ನನ್ನ ಮ್ಯಾಲೆ ಭಾಳ ಪ್ರೀತಿ, ಅವ್ರು ಬಿರ್ಸಿ ಸಾಯ್ತಾರ ಅವ್ರು.
ಹಾ, ಮತ್ತೆ?
ಅದಕ್ಕೆ ಅವ್ರು ಹಂಗೆ ಕೊಡಲ್ಲ ಅಂತ ತಿಳ್ಕೊಂಡು ನಾ ಮೊದಲ ಗೆದ್ದು ಇಟ್ಕೊಂಡ್ಬಿಟ್ಟಿದ್ದೆ.
ಲೋ ಬೆಂಕಿ.
ಹ್ಞೂ.
ರೊಕ್ಕ ಇಟ್ಕೊಂಡು ಮತ್ತ ರೊಕ್ಕ ಇಲ್ಲ ಅಂತೀಯಲ್ಲ?
ಅದು ಬೇರೆ, ಇದು ಬೇರೆ.
ಹಾ.
ಶೆಟ್ರ ಒಗಿತೀರಿ ನೋಡ್.
ಅವ್ರಿಗೆ.
ನಾನ ಹ್ಮ್ ಹೋಗಿ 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 ಒಂದ್.
ಹ್ಮ್. ಶೆಟ್ರ,
ಸುಮ್ಮನೆ.
ಒಳಗ್ ಬಿತ್ರಿ.
ಓ, ಇವ್ರ ಲೇ, ನನ್
ಹ್ಮ್ ಹ್ಮ್
ಹೋಗಿರಿ.
ಕಾರ್ಡ್ ಯಾವ್ದು?
ಕೊಡು ಕೊಡು.
ಏನದ?
ಹಾ ಆ ಆರ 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 ಆರ
ಹೋಗಿರಿ, ಏನಾಯ್ತು ಮತ್ತೆ?
ಸಾಕ್ ಬಿಡ್ರಿ, ಸಾಕ್ರಿ ಸಾಕ್ರಿ.
ಎಲ್ಲ.
ಸಾಕ್ರಿ.
ಇನ್ನೊಂದು ರೌಂಡ್
ಏ.
ಏ
ಏ ಸುಮ್.
ಕಟ್ ಕಟ್ ಮಾಡು. ತರ್ರಿ ರೊಕ್ಕ ನಂದದು.
ಇಲ್ಲ ಒಳ್ಳೆ ಎಲ್ಲ ಇಲ್ಲೇ.
ಏ ಇರ್ಲಿಗ ಒಂದ ಕಡೆ ಇರ್ತಾವ.
ಇಲ್ಲಿಡ.
ನೀವು ರೊಕ್ಕ ತೆಗೀರಿ ಮತ್ತ.
ಏ, ಕೈಯಾಗ ಹಿಡ್ದಲ್ಲಿ.
ಹಾಂ, ಆತು.
ದೋಸ್ತ.
ಹಾಂ, ಎಸ್, ಓಕೆ.
ರೊಕ್ಕ ಹೋಗಿನಿ, ರೊಕ್ಕ ಹೋಗಿ.
ರೊಕ್ಕ
ರೊಕ್ಕ.
ಹೋಗಿ ದೋಸ್ತ. ದೋಸ್ತ, ಬಿಡು, ಒಳಗೆ, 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 ಒಳಗಡೆ, ಒಳಗಡೆ,
ಏಯ್, ರೊಕ್ಕ. ಒಳಗದ.
ನೋಡ್ರಿ.
ಒಳಗಡೆ ಬಿದ್ದೈತ್ರಿ.
ಹಾಂ, ಮತ್ತೆ ಮತ್ತೆ
ಲೇ, ಹಾಗೆ ಮಾಡ್ಲಿ ನನ್ನ ರೊಕ್ಕ ನೀವು.
ಹ್ಞೂ, ಇನ್ನೊಂದು ರೊಕ್ಕ ಅಲ್ಲಿ.
ಐತೆ ಏನದ?
ಅದಕ್ಕೆ ಕಟ್ ಮಾಡಿ, ಕಟ್ ಮಾಡಿ, ಕಟ್
ಏ.
ಮೊದಲು ಕಟ್ ಮಾಡಿ.
ಮಾಡಿ, ಕಟ್ ಮಾಡಿ.
ಹಾ.
ಹೋಗಿರಿ, ರೊಕ್ಕ ನಡು, ರೊಕ್ಕ ಹೋಗಿರಿ ಮೊದಲು.
ನಂದು. ಹಾ ಹಾ ಹಾ.
ರೊಕ್ಕ ಬರ್ತಿ ಇಲ್ಲ, ರೊಕ್ಕ ಹೋಗಿರಿ ಮೊದಲು. ಹಾ, ಹೋಗಿ ದೋಸ್ತ.
ಮತ್ತೊಂದು.
ತೆಗಿ ದೋಸ್ತ. ಹೋಗಿ ದೋಸ್ತ, ಹೋಗಿ ದೋಸ್ತ, ಒಳಗೆ ದೋಸ್ತ, ಇದೊಂದು ಚೇನಿ ತೆಗಿ. ಅವಸರ ಮಾಡಕು.
ಹಾ, ಏ.
ತಗೋ ದೋಸ್ತ, ತಗೋ ದೋಸ್ತ, ಇಟ್ಕೋ ದೋಸ್ತ.
ಇದು ಇಟ್ಟು.
ಯಪ್ಪಾ.
ಶೆಟ್ರ ಮಾತ್ರೆ ಮುಂದ್ರೆ.
ಏ, ಮಾತ್ರ ಹೋಗ್ರಿ, ಬರೀ ಇದ್ದ ಮಾಡಲ್ಲ. ನನ್ನ ರೊಕ್ಕ ಖಾಲಿ ಮಾಡಿದ ಹೋಗಿ. ಅವ್ನು ನೀರು ಹಾಕಿದ್ದಿಲ್ಲ ಮತ್ತೆ.
ನೀರು ಒಲೆ ಅಂದ್ರೆ ಅವ ನಾವು ಬೀರ್ ಕೊಡ್ತೀವಿ, ಬೀರ್ ಬೀರ್ ಕೂಡ ಬೀರ್ ಕುಡಿ ಅಂದ್ರ.
ಹಾ? ಏ ಅಪ್ಪ ಪುಣ್ಯಾತ್ಮ, ಬೀರ್ ಕೊಡ್ಸಾರ ನೀವು?
ಹ್ಮ್ ಹ್ಮ್ ಹೌದು.
ಆರಾಮಿಲ್ಲ ಪಾಪ ಅವ್ನು. ಸ್ವಲ್ಪ ನೀರು ಹಾಕೋತ್ ಬರ್ರಿ, ಹಗ್ಲಿಲ್ಲ ಅವ್ನು.
ಹ್ಮ್ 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 ಹಾಕ್ತೀವಿ.
ಹಾ.
ಈ ಸಾಕು, ಆಟ ಸಾಕು, ಆಟ ಕೊಡ ಜೈ.
ನೀರು ಕುಡಿಸೇ ಮಣಗಿಸಿದ್ರಿ ಅವಂಗೀಗ.
ನೀರು ಕುಡಿಸಿ ಮುಗಿಸಿದ್ರಿ, ಕುಡ್ದಾರಿಲ್ಲ?
ಮಣಗಿಸಿದ್ರಿ.
ಹ್ಮ್, ಕೊಡ್ದಾನ.
ಕುಡ್ದಾನ.
ನೋಡು, ಏನು ಸಪ್ಳ ಇಲ್ಲ ನೋಡು.
ರಾಮಣ್ಣ, ನೀರ್ ಕುಡಿತಿ?
ಓಯ್.
ಏ ರಾಮಣ್ಣ, ನೀರ್ ಕುಡಿಯಲ್ಲ.
ರಾಮ, ಯಪ್ಪ, ಹೋಗೈತೆ ಇದು.
ಹೋಗೈತಾ?
ಹೋಗೈತೆ, ಹೋಗೈತೆ ಅಪ್ಪ ಇದು.
ಹೋಗೈತಾ? ಹೋಗೈತಾ?
ಹೋಗೈತೆ. ಏ ಏ,
ಯಾಕೋ ಯಾಕೋ?
ಏ ಯಾಕ್ಲೆ?
ಎಲ್ಲ
ಸಾವ್ಕಾರ ಹೇಳ್ಬೇಕನ, ಸಾವ್ಕಾರ ಹೇಳ್ಯಾರ ನನಗ ಅರ್ಜೆಂಟಾಗಿ ಹೋದ್ಕೂಡ್ ಹೇಳ್ಬೇಕಂತ ಅವ್ರಿಗೆ.
ಹೇಳು.
ಖುಷಿ ಆಗಿತ್ತಲ್ಲೋ ಸತ್ತದು.
ಏಯ್ ಏಯ್, ನನ್ನ ಮಕ್ಕಳ, ಇವನ್ನೆಲ್ಲ ತೆಗೆದ್ರಿ ಇವನ್ನ.
ತೆಗಿ, ಎಲ್ಲಿ ತೆಗಿ, ಇಲ್ಲಿ ತೆಗಿ ಪಟ ಪಟ.
ಏನ, ನಾ ಎಲ್ಲರಿಗೂ ಫೋನ್ ಹಚ್ಬೇಕ ಈಗ?
ಹೋಗ್ ಹೋಗ್ರಿ ಹೋಗ್ರಿ.
ಹಾ, ಎಲ್ಲರಿಗೂ ಫೋನ್ ಹಚ್ಚಿಬಿಡೋದ್ರೆ ನೀವೆಲ್ಲ ತೆಗೆದಿಟ್ಟ ಏನ ಸುಮ್ಮನೆ ಕುಂದ್ರ ನೋಡ್ಕೋತೀರಿ. ಎಲ್ಲಿ ಹೋಗ್ಬೇಡ ಮತ್ ನೀವು.
ದೋಸ್ತ. ರಾಮಣ್ಣ ವಾದ್ಯಪ್ಪ ಯಪ್ಪ ರಾಮಣ್ಣ.
ಪುಣ್ಯಾತ್ಮ ಈಗ ಸಾಯ್ಬೇಕ. ಅಯ್ಯೋ ಪುಣ್ಯಾತ್ಮ, ಮಳೆಗಾಲ ಒಂದು ಹತೈತಿ. ಏ ಬಾಲೆ ಇಲ್ಲಿ.
ಯಾಕ್ರಿ?
ನೀ ಅದ್ರ ವ್ಯವಸ್ಥೆ ಮಾಡ್ಬೇಕಾಗಿಲ್ಲ? ಸಂತಿ ಪಂತಿ ತರಂಗಿಲ್ಲ ಅದ್ರದ ಹೂವ ಹಣ್ಣ ಕಾಯಿ.
ರೊಕ್ಕ ಕೊಡ್ರಿ, ಏನ್ ಹೇಳ್ರಿ?
ನಿಮ್ಮನ್ನೊಳಗೆ ಕಟ್ಕೊಂಡಿಲ್ಲ ನಾವು, ನಿಮ್ ಬೆಣ್ಣ ಹಚ್ಕೊಂಡಿಲ್ಲ. ಮೊದ್ಲ ಗೌಡಪ್ಪ ಹೊಯ್ಕೊತ ನಾವು.
ತಾರ್ ತಾರ್ ರೊಕ್ಕ ತಾರ್ರಿ, ತೊಕ ರೊಕ್ಕ ರೊಕ್ಕ ತಾರ್ರಿ ನೀವು.
ತಗೋ. ಏ, ಕಸೊಳಕ್ ಹೋಗ್ಯಲ್ಲಿ ಹಂಗ ತಡಿ. ಇದು ಮಾಲಿ ತಗೋ.
ಹಾನ್ರಿ.
ಇದು ಕಾಯಿ ಮತ್ತದು ಎಣ್ಣೆ.
ಹಾನ್ರಿ.
ಎಲ್ಲ ತಗೊಂಬರ್ಗು. ಸಾಕ್.
ಈ ತರ ಬರುದಿಲ್ರಿ ಅವು.
ಏ ಏ, ಬಾಳ ಕಾಟ ಪಡಿ ತಗೋ.
ಮತ್ ಹೋಗಿ ಬರ್ಲಿ ಅಣ್ಣ.
ಡೌಟ್ ಬರ್ಬೇಕ.
ದೌಡ್ನ ಬರ್.
ಏ, ರೊಕ್ಕ ಸಿಕ್ಕಾತ್, ನೀ ಎಲ್ಲಾರು ಕುಡಿಯಾಕ ಹೋಗಿ ಮತ್ತ.
ಏ ಅಂತ ಮನುಷ್ಯ ಅಲ್ರಿ ನಾ.
ಏ, ಒಳ್ಳೆ ನಿಮ್ಮನ್ನ ಕಟ್ಕೊಂಡ್ ಮಾರಾಯ ಪುಣ್ಯಾತ್ಮ. ಎಲ್ಲಿ ಹೋಗ್ಬೇಡ್ರಪ್ಪ, ನಿಮ್ ಕೈ ಮುಗಿತೀನು. ಈ ಕಾರ್ಯ ಮುಗಿಸ್ಬೇಕು, ಆಮೇಲೆ ಹೋಗತ್ರಿ ನೀವು.
ಹ್ಞೂನ್ರಿ ಹ್ಞೂನ್ರಿ.
ದೌಡ್ ಬರ್ಯಾ ಮತ್ತ.
ಹ್ಞೂ.
ಬೇಕಾದ್ರೆ ಸಾಯಂಕಾಲ ನಾನು ನಿಮ್ಗೆ ಅಂದ್ರೆ ಆ ವ್ಯವಸ್ಥೆ ಮಾಡ್ತೀನಿ.
ಓಕೆ ಓಕೆ ರೀ.
ಆಯ್ತಾ?
ಹ್ಞೂ ರೀ.
ಹಾ, ಮತ್ತೇನ್ ಮಾಡ್ಬೇಕಪ್ಪ, ಯಾರ್ಯಾರು ಹೇಳ್ಬೇಕು? ಇದೊಂದು ದೌಡಕ್ ಮುಗಿಸ್ಬೇಕು ಕೆಲಸ, ಮಳಿ ಏನಾರ ಹೇಳ್ತೈತಿ.
ಅಲ್ಲ, 60 ರೂಪಾಯಿ ಉಳಿದು ನಮ್ಮ ಅಂಗಡಿ ಮುಂದೆ ಕಟ್ಟಿ ನಾ ತಗೊಂಡ್ ಬಂದ್ಬಿಟ್ನಿ. ಆದ್ರ ನಮ್ಮ ಶೆಟ್ರಿಗೆ ಹೆಂಗೆ ಹೇಳುದಿನ? ಮತ್ತೆ 60 ರೂಪಾಯಿ ಎಲ್ಲಿ ಕೇಳಿದ್ರೆ ಏನ್ ಹೇಳೋದ್ರಿಗೆ? ಏನಾರ ಹೇಳಿದ್ರ ಆತರ.
ಓ ಸರ್, ಇನ್ನಟ್ಟು ಮ್ಯಾಲಕ್ ಬರ್ರಿ. ಇನ್ನವ್ನು ಎಲ್ಲಿ ಅವ್ರಲೇ ನೀವು? ಆ ಸಾವ್ಕಾರ ಬಿಡುದು ಎಲ್ಲ ವ್ಯವಸ್ಥೆ ಮಾಡ್ಬೇಕಾಗೈತಿ. ಆದ್ರ ಹತ್ತ ಹೋಗ್ಬಿಡುದು ಅಲ್ಲಿ ಎರಡ್ ಎರಡು ತಾಸು ಗಟ್ಲೆ. ಬಾಬಾ ದೌಡ್ ಬಾ.
ಇದು ನಂದು ಲಾಸ್ಟ್ ಸ್ಪೀಡ್ ರೀ. ಇವನ್ನೆಲ್ಲಾ ಹೊತ್ಕೊಂಡ್ ಬರ್ಬೇಕಲ್ರಿ ನಾನು. ಬಾನ್ ತಡ್ರಿ.
ಬಾ ಬಾ, ನಿಮ್ ಸಲಹೆ ಸಾಕಾಗೈತೆ ನೋಡಿ ನಾನು ಸರ್.
ಎಲ್ಲಿ ಇಡ್ರಿ ಶೆಟ್ರ ಇವನ?
ನನ್ನ ತಲೆ ಮೇಲೆ ಇಳೆ. ಎಲ್ಲಿ ಅವ್ಲೆ ಹೇಳುವ?
ಹೆಂಗ್ರಿ?
ಏ ನಡೀಲಿ. ಕರ್ಮಪ್ಪ, ಇವ್ರವ್ರು ಇವ್ರು ಸಾಯಂಕಾಲ ಕುಡ್ತ ಈಗ ಕುಡ್ದು ಬಂದ್ಬಿಟ್ಟ ನೀವು. ಏನ್ ಮಾಡುದಪ್ಪ, ಇಂಥವ್ರನ್ನ ಕಟ್ಕೊಂಡ್ ನಾವು ಇಂತಿಂತ ಕೆಲಸ ಮಾಡ್ಬೇಕಲ್ಲ. ಈ ರೊಕ್ಕ ಉಳಿದಿದ್ದು ಕೇಳಿದ್ರೆ ನಮ್ಮ ಅವ್ಗ ಆರಾಮಿಲ್ಲ, ಗುಳಿಗೆ ತರ ಕೊಟ್ಟಿನ ಅಂತ ಹೇಳ್ತಾನು. ಛೇ, ಅವ್ರ ಅವನು ಸಾಯ್ ಬಿಡಕ್ಕೂ ಹೆದರ್ಲಾರ ಮಕ್ಕಳಪ್ಪ ಇವ್ರು.
ಶೆಟ್ರ ಎಲ್ಲಿ ಇಡ್ರಿ ಇವನ?
ಏ ದೇವ್ರ, ಅಲ್ಲಿ ಹಾಕ್ಲಿ.
ಊಟ ಕತ್ರಿ.
ಓ ನಮಸ್ಕಾರ ಸರ್, ಇಟ್ಟು ತನ ತಾವು ಎಲ್ಲಿಗಿದ್ರು?
ನೀವ್ ಹೇಳಿದ್ರಲ್ಲ, ಕೆಲಸ ಮಾಡಿ ಬಂದನ್ರಿ.
ಯಾ ಕೆಲಸ?
ನಿಮ್ ತೆಗ್ಗ ತೆಗ್ಯಾಕ್ರಿ.
ಕರ್ಮಪ್ಪ, ನನ್ ತೆಗೆದ್ ಬಂದೆ. ಓರ್ ನನ್ನೊಂದು ಹುಡುಗ ಮುಚ್ಚಿ ಬಿಡ್ರಿ ಅಲ್ಲಿ. ಎಲ್ಲಿ ಅವ್ರಲ್ಲೇ ನೀವು?
ಅವಂದು.
ಹೌದು, ಅಲ್ಲಿನ ಎಷ್ಟು ಮಂದಿ ಇದಾರು?
ಇನ್ನು ಮೂರ್ ಜನ ಉಳ್ದಾರ.
ಮೂರ್ ಮಂದಿ ಇದಾರ?
ಹ್ಞೂ ರೀ.
ಆಯ್ತು, ಅವ್ನ ಒಳಗ್ ಕೂತಾವಿನ ಹೊರಗೆ ಬರೋಲ್ಲ. ಅವ್ ಏನ್ ಮಾಡತ್ತಾನ ನೋಡೋಗು, ಹೋಗು. ಅವ್ ಏನ್ ಮಾಡತ್ತಾನ ನೋಡ್ಬರ್ಗು.
ಆಯ್ತು. ಯಾಕ್ರಿ ಸರ, ಏನೋ ಬಾಳ ವಿಚಾರ ಮಾಡತ್ತಿರ್ಲೆ? ಏನ್ ಇವನು ಇಲ್ಲೇ ತೆಗ್ಗ್ ತೆಗದ್ ಹುಗಿಬೇಕು ಅನ್ನೋ ಲ್ಯಾಕೈತನ?
ಅಲ್ಲ, ಇವನ ಶೆಟ್ರು ಹಾಕಂತ ಹೇಳ್ಯಾರ, ಎಲ್ಲಿ ಹಾಕ್ಲಿ ಅಂತೇಳಿ ವಿಚಾರ ಮಾಡಾಕತ್ತಾನು.
ಯಪ್ಪ ಮಳ್ಳು ಮಕಾಶಿ, ಹಾಕು ಮರ, ಅಲ್ಲಿ ಹಾಕು ಕಾಯಿಲೆ.
ದೋಸ್ತ.
ಹಾ, ಹೇಳು.
ಇವನ್ನೆಲ್ಲ ಮಾಲಿಕ್ ತಗೊಂಡ್ ಹೋಗಿ ಅಲ್ಲಿ ಹಾಕಿದಿ.
ಹಾ.
ಮತ್ತ ಇವನ್ನೆಲ್ಲ ಯಾಕೆ ತರ್ಸ್ಯಾರ್ಲಿ ಅವರು? ಅವ ಸತ್ತಾನ ಏನ್ ಅವ್ ತಿತ್ತಾನ ಇವನ?
ಮಗನ.
ಹಾ?
ಅವು ಲಾಸ್ಟಿಗೆ ಬೇಕ ಆರ್ಸಾಕ.
ಮತ್ತ?
ತಗದಿಡಲ್ಲಿ ಮೂಲ್ಯಾಗ ಬರ್ತಾವ ಲಾಸ್ಟಿಗೆ. ಇಡಲಿ ಹೇಳ್ತನ. ಅಲೇ. ಏನೋ ವ್ಯವಸ್ಥೆ ಆದಂಗ ಐತಲ್ಲೋ ಸಾವ್ಕಾರ.
ಮಗನ, ನಂಗೆಲ್ಲ ಆಗೈತಿ.
ಹಾ. ಹಾ.
ಮತ್ತ ಏ, ನಿನಗೊಂದ್ ಅರ್ಧ ತಾಸ್ ತಡಿಲೆ, ನಾ ಎಲ್ಲ ನಿನಗೂ ರೆಡಿ ಮಾಡ್ತಾನ ಮಗನ.
ತಲಿ ಹಿಡ್ದತ್ತು ನಂದು. ಈ ಗಿರ್ರನಾತು, ನನಗಟ್ಟ ವ್ಯವಸ್ಥೆ ಮಾಡು.
ಏ ಮಾಡ್ತಾನೋ, ನೀ ತಲಿ ಕೆಡ್ಸ್ಕೊಬೇಡ. ನೀ ಇಲ್ಲೇ ನಿಂದ್ರ, ಯಾಕಂದ್ರ ಮತ್ತ ಅವ ಎಲ್ಲಾರ ಎದ್ದು ಓಡಿಗಿದ್ದಾನ. ನೀ ಇಲ್ಲೇ ನಿಂದ್ರ, ನಾ ಒಟ್ಟ 2 ನಿಮಿಷ ರೆಡಿ ಮಾಡ್ಕೊಂಡ್ ಬರ್ತಾನ, ತಲಿ ಕೆಡ್ಸ್ಕೊಬೇಡ.
ಕಲ್ಲದ ಕೊಡು ಮರ.
ಇಲ್ಲೇ ನಿಂದ್ರ, ಹೇಳ್ತಾನ, ಇಲ್ಲೇ ನಿಂದ್ರ.
ಹೋಗಿಪ್ಪ ಆ ಕಡೆ. ದೋಸ್ತನಟ್ ವಿಚಾರ ಮಾಡು.
ನಾ ಮಾಡ್ತಾನ, ಇಲ್ಲೇ ನಿಂದ್ರ.
ಏನೋ ಒಂದು ಕಾಯ್ಬೇಕು ಕಾಯಿನ.
ಈಗ ಅರ್ಧ ಮುರ್ಧ ಆತು, ಇನ್ನು ಮುಂದಿನಕ್ಕೆ ಹೆಂಗ ಮಾಡ್ಬೇಕಿನ್ ನಾವು? ಓ ಹಲೋ, ಎಕ್ಸ್ಕ್ಯೂಸ್ ಮೀ ಮೇಡಮ್, ನಿಂದ್ರಿ. ಎಲ್ಲಿ ಹೊಂಟ್ರಿ ನೀವೀಗ?
ಅದೇ ನಮ್ ತಂಗಿ ಸತ್ತಾಳ್ರಿ, ಅಕ್ಕ ಸತ್ತಾಳ್ರಿ, ಹೋಗ್ತೀವ್ರಿ ನಾವು.
ಮತ್ ಮಾಲಿ ಪಾಲಿ ಏನಿಲ್ಲ ಇಲ್ಲಿ?
ಮಾರಿಲ್ರಿ, ಮಾರಿಲ್ರಿ, ಸಿಕ್ಕಿಲ್ಲ ಇಲ್ಲಿ ನಮಗ.
ರೊಕ್ಕ ಇದ್ದಿಲ್ಲ.
ಒಂದ್ ಇರ್ಲಿ ಇರ್ಲಿ, ಒಂದ್ ನಿಮಿಷ ಇಲ್ಲೇ ನಿಂದ್ರಿ, ಬರ್ತಾನ. ಹಾ, ಹಿಡ್ರಿ.
ಪುಣ್ಯ ಬರ್ಲಿ.
ಪುಣ್ಯ ಬರ್ಲಿ.
ಪುಣ್ಯ ಪುಣ್ಯ ಆಮೇಲೆ ಬರ್ತೈತಿ, ಮೊದಲು ರೊಕ್ಕ ತಾರಿ.
ಎಷ್ಟ್ ಇದಕ್ಕ?
100 ರೂಪಾಯಿ, 100 ರೂಪಾಯಿ.
20 ರೂಪಾಯಿ, 20 ರೂಪಾಯಿ ಕೊಡ್ತೀವಿ, 20 ರೂಪಾಯಿ.
ಏ ವಾ, ಜಾಗ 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 ಚೇಂಜ್ ಆಗೈತೆ. 100 ರೂಪಾಯಿ ತಾರಿ, 100 ರೂಪಾಯಿ ತಾರಿ, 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 ತಾರಿ. ಹೋರಿ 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 ಹೋರಿ.
ಹೋಗಿ.
ಏ ಪಾಡಾತಪ್ಪ, ಮತ್ತೊಂದ್ ನೈಂಟಿ ನೈಂಟಿ ಆತ.
ಯಾರ್ ಯಾರು ಹೇಳ ತಂಗಿ, ನೀನ ಎಂತ ಚಲೋ ಇತ್ತು, ಸತ್ ಹೋತು ಮಾಣಿಗೇಡಿ. ಕುಡುಕ್ ಕುಡುಕ್ ಗಂಡುಗಳು ಏನ್ ಹಂಗ ದೇವ್ರನ ಕಾಯ, ಮತ್ತ ಇನ್ನೇನ್ ಮಾಡಕ್ ಆಕತ್ತೀವ? ಅಲ್ಲ ತಂಗಿ, ಕೈ ಅಗಳಾಡ್ಸ್ಕೊ ತೊಟ್ರು ಕುಡ್ ಶಂಕ ಬಂದಿ ಮೂರು ಮಂದಿ ಮಾಲಿನ ತೋರ್ಲಿಲ್ಲ ಅಲ್ಲ ಯವ್ವ. ಅಯ್ಯೋ, ಎಲ್ಲಿ ಮುಂದಿಟ್ಟಿರ್ತಾರ ತಂಗಿ? ಈ ಊರಾಗ ಏನ್ ಮಾಲ್ ಸಿಗ್ತಾವ?
ಅಲ್ಲಿಲ್ಲಂತ ಸಿಕ್ಕು ಮೂರ್ ಬಕ್ರ. Hello young ladies, how can I help you?
ಅಲ್ಲ ತಂಗಿ, ನಾವ ಸತ್ತಾರಿಗೆ ಮಾಲಿಲ್ಲ ನಾವ್ ಮಾತಾಡ್ಕೊಳಕತ್ತೀವು. ಇವ್ ಏನ ಹಾ ಬಿಡ್ತನು ಬೆಕ್ಕ ಬಿಡ್ತನು ತಾನ, ಇವ್ ಏನ ಪೆಂಡ್ಯಾರಂತ ನನ್ನ ಹಾಟೆ ಏನ ಅಂದೆಲ್ಲ. ಏ ನಿನ್ನ ಬಾಯಾಗ ನಾನು ಉಗುಳ್ಳಿ ಯಾಕೋ? ಏ ನನಗೇನ್ ನಮಗೇನ್ ಹತೈತಿ, ನಿನಗೇನ್ ಹತೈತಿ?
ಯವ್ವ, ಯಾಕೆ ತಪ್ಪು ತಿಳ್ಕೊಳಕತ್ತೀರಿ ನೀವ್? ಏನೋ ಇಲ್ಲ ಅಂದ್ರಲ್ಲೇ, ಅದನ್ನ ಹೇಳಾಕತ್ತೀನಿ ನಾ ಇಂಗ್ಲೀಷ್ನಾಗ ಅನ್ನಿ ಅಷ್ಟೇ.
ಅಲ್ಲ ತಮ್ಮ, ಹೂವಿನ ಮಾಲಿ ಇಲ್ಲ ಅಂತ ಮಾತಾಡ್ಕೊಳಕತ್ತಿದ್ದೀವು ನಾವೇನ್ ನಿನಗೂ ಏನ್ ಅಂದಿಲ್ಲ, ನೀನ ಏನೇನ ಅಂದ್ಯಪ್ಪ, ನಮ್ಗ ಏನ್ ತಿಳಿದಿಲ್ಲ.
ಈಗೇನು ನಿಮ್ಗೆ ಹೂವಿನ ಹಾರ ಇಲ್ಲ ಹೌದಲ್ಲ?
ಹೌದ್ ಹೌದ್ ಹೌದ್.
ಇಲ್ಲೇ ನಿಂದ್ರಿ, ನಾ ತರ್ತೇನೆ.
ತಗೊಂಡ್ ಬಾಯಪ್ಪ, ತಗೊಂಡ್ ಬಾ. ಅಯ್ಯೋ.
ಗಪ್ರಿ ಗಪ್ರಿ ಗಪ್ರಿ.
ಬೇಸ್ ಆತ್ ಬಿಡಯಪ್ಪ ತಮ್ಮ, ಎಲ್ಲಿ
ಏ, ನಾ ಬೇಸ್ ಮಾಡೋ ಸಂಬಂಧ ನಿಂತೀನಿ ಯವ್ವ.
ಬೇಸ್ ಆತ್ ಬಿಡಯಪ್ಪ, ಬಿಡಿಯಪ್ಪ, ಬೇಸ್ ಆತ್.
ತಗೋಬೇ.
ಪುಣ್ಯ ಹತ್ಲಿಯಪ್ಪ ನೀನು.
ಪುಣ್ಯ ಪುಣ್ಯ ಗಿನ್ಯ ಏನ್ ಹತ್ತದ ಬ್ಯಾಡ ನಮಗ. 100 ರೂಪಾಯಿ ತರ ಮನುಷ್ಯಾಗ 100 100.
ಅಯ್ಯಯ್ಯ, ಎಂತ ದಗದಯ್ಯಪ್ಪ ಇದು?
20 ರೂಪಾಯಿ ನಮ್ ಕಡೆ ಜಾಗ ಚೇಂಜ್ ಆಗೈತೆ. ವಾ ತಾರ, 100 ರೂಪಾಯಿ ತಾ, ನಿಂದೊಂದ್ 100 ರೂಪಾಯಿ ತಾರವಾ. ಜಲ್ದಿ ತಾ, ಜಲ್ದಿ ತಾ, ನಮ್ದು ಅವಸರ ಐತಿ.
ಅವ್ವ, ಇರ್ ಬಿಡಯಪ್ಪ, ಯಾರ್
ಏ, ಇಲ್ವಾ ಇಲ್ವಾ, 100 ರೂಪಾಯಿ ತಾ. ಹಾರಕ್ 100 100 ರೂಪಾಯಿ.
ಇವ ಏನ ಇವ ಮುಚ್ಚಿ ಕಟ್ಟಿ ಹಾಕದವ, ಒಳ್ಳೆ ಗಟ್ಟು ಬಿದ್ದಾನಲ್ಲ. ನಡಿ ತಗೊಂಡ.
ಸ್ಮೆಲ್ಲ ತಲಿ ಒಂದು ಹೊಡಿಯೋದು ಲಘು ಬರುವ.
ಏ ದೋಸ್ತ.
ಬಾರೋ ಮರ, ಎಷ್ಟೊತ್ತದ ಹೋಗುದು ಸಾಕಾಸ್.
ಕೆಟ್ಟ ನಾರಾಕತ್ತದ.
ಏ ನಾರಿ ಬಿಡ್ಲಿ, ಒಂದಿಟ್ಟು ಹೊಡೆದನ್ರ ಒಂದಿಟ್ಟು ಹೊಡೆದನ್ರ ಎಲ್ಲ ಸುದ್ದ ಆಕತಿ.
ಒಳಗ್ ಬಿದ್ದಿತ್ತಂದ್ರ ವ್ಯವಸ್ಥಾ ಲೇ ಅಪ್ಪ ನಂದು. ಕೆಟ್ಟ ಸ್ಮೆಲ್ ಒಂದ್ ಬರತೈತಿ.
ತಂದನ ತಂದನ.
ವ್ಯವಸ್ಥಾ ಆತಂದ್ರ ಆ ವಾಸನೆ ಹೋಗತಿ ತಾಲೇಪ್ಪ.
ಮಗನ ಗಪ್ಪ, ಇನ್ನೂ ಒಬ್ಬ ದೋಸ್ತ ನಮ್ಗ, ನಿನ್ನ ಒಬ್ಬಗನ ಮಗನ.
ಏನ್ ನೋಡು, ಟೈಟ್ ಒಂದು ನೋಡು.
ತಗೋ. ಸಾಕು ಮಗನ, ನಮಗ್ ಬೇಕು, ನನಗ್ ದೀಡ್ಸಿ ಅವಂಗ ದೀಡ್ಸಿ ಬೇಕಲ್ಲ.
ನಾ ಹಿಂಗ್
ತಗೋ, ಇರಾಕ ಮತ್ತೇನಾರ ಮಾಡ್ತೀನಿ ಕಟ್.
ಬರ್ತನ್ ಪಟ್ನ.
ನೀ ನಡಿ.
ನೋಡಿ ಇನ್ ಕರ್ತಾ ನೋಡೋದ್ರದಿನ.
ನೋಡಿ ಹೋಗಿ.
ಶಿವ.
ಇವ್ನು ಅವನು ವಾಸನೆ ಬರಾಕ್ತತ್ತ. ನೋನ್ ಏನೂ ಬರವತ್ತು. ಮಗ ಕುಡಿಯಾಕ ರೊಕ್ಕ ಕೊಡಿ, ನಾನು ಕೊಡ್ತಿದ್ದಿಲ್ಲ. ಮಗ ವಾಸನೆ ಬರತ್ತ, ಸುಮ್ ಸುಮ್ಮನೆ ಏನಾರು ಹೇಳ್ತಾನೆ. ರೊಕ್ಕ ಬೇಕಂದ್ರೆ ಇಸ್ಕೋಬೇಕಪ್ಪ ನಾವೆಲ್ಲ. ಏ ಏನ ಮತ್ತ ನೀ ಏನಾರ ಒಂದ್ ಸ್ವಲ್ಪ ತಗೋತೇನ? ಮತ್ತ ತಗೋತಿದ್ರೆ ಹೇಳ, ನಾ 200 ಅದಾವ. ಏ ಹೇಳಪ್ಪ, ಜಲ್ದಿ ಹೇಳ ಮತ್ತ. ಏ ಹೇಳಾಕ ನಾಚಾಕತ್ತ ನೀವು. ತಡಿ, ನಿನಗೂ ತೊಗೊಂಡ್ ಬಂದ ಬರ್ತೀನಿ. ನಿಮ್ಮ ತಟಮಟ ಹಿಂಗ ಮಕ್ಕಳು ಅಟೋಮಟ ಈ ಚುನ್ಮರಿತೀನ ಇಲ್ಲೇ ಇಟ್ಟು ಹೋಗಿರ್ತನ, ನನಗ ಸುಳ್ಸ್ ಮತ್ತ.
ಬಿಡ ಯಾಕ.
ಹೋರಿ.
ಹೋದಾಕಿ ಒಂದು ಇನ್ ಇದ್ದವ್ರನ್ನ ಚಂದ ಮಾಡ್ಕೊಂಡ್ ಜೋಪಾನ ಮಾಡ್ಕೊಂಡ್ ಹೋಗುನು. ಸಮಾಧಾನ ಹೇಳ, ಸಾವಕಾಶ ಹೇಳ. ಹಂಗ ಮಸ್ತ್ ತಾಪ್ ಮಾಡ್ಕೋಬೇಡ, ಹೇಳಿ ಅಕ್ಕ. ಸಾವಕಾಶ ಹೇಳಿ ಅಕ್ಕ, ಸಾವಕಾಶ ಹೇಳ.
ಮಾತು ಹೋದ್ರ ಸಾಕು ಬಿಡಪ್ಪ.
ಯಾರು ಸತ್ತಾರ ಹಾಕತ್ತೀರಿ?
ನಮ್ಮ ಅಕ್ಕ ಯಪ್ಪ.
ವಾ, ನಿಮ್ಮ ಅಕ್ಕ ಸತ್ತಿಲ್ಲ, ನಿಮ್ಮ ಅಕ್ಕನ ಗಂಡ ಸತ್ತಾನ.
ಹಾ?
ಏನ ಸತ್ತಾನ.
ಏನ?
ಏನಂದೆ, ಏನಂದೆ ಅಕ್ಕ ನೀನು? ಕುಡುಕ್ ನನ್ನ ಆಟೆ ಸತ್ತಾನಂತ. ನಡಿಯವ ನಡಿ, ಚಾ ಕುಡ್ದ್ ಬರ್ಲಿ. ಎಲ್ಲಿ ಉಸಾಬರಿ ಸರಿ ಏವ, ಕುಡುಕ್ ನನ್ನ ಆಟೆ ಸತ್ತಾರ, ನಾವ್ ಯಾಕೆ ಕುಂಡ್ರನ್, ಚಾ ಕುಡ್ದ್ ಬರ್ನ್. ಯಾಕಯ್ಯಪ್ಪ ಅಣ್ಣ?
ಇನ್ನೇ ಒಂದ್ 10 ನಿಮಿಷ ಸಾವ್ಕಾರ ಬಂದ್ಬಿಡ್ತಾರ. ಅವ್ರು ಬಂದಿಂದ ನೀವು ಆ ಬಿಡಿ ಎದ್ದು ಹೋದ್ರ.
ಬ್ಯಾಡಪ್ಪ ಬ್ಯಾಡ, ಆ ಕುಡುಕ್ ನನ್ನ ಆಟೆನ ಎಲ್ಲಿ ಮಣ್ಣು ಕೊಡು ನಾವ್. ಚಾ ಕುಡಿಯಕ್ ಬರ್ನ್. ಬರ್ರಿ ತಂಗಿ, ಬರ್ರಿ, ಎದ್ದು ಬರ್ರಿ.
ಹಂಗ ಮಾಡ್ಬೇಡ.
ಎದ್ದು ಬರ್ರಿ.
ನಾ ಹೇಳುದು ಕೇಳು.
ಬ್ಯಾಡ ಸರ್ರಿ.
ಕುಡಿ ಒಮ್ಮೆ ಹೋಗಿ ಬಿಡೋನು. ಆಯ್ತಿಲ್ಲ ಬಾ.
ಆಯ್ತಳೆಪ್ಪ, ಏನೋ ನಿನ್ನ ಮಾತ್ ಕೇಳಿ ನಾವು ಒಟ್ ಕುಂಡಿರ್ತೀವು. ನಿಮ್ ಸಾವ್ಕಾರಗ ದೌಡ್ ಬಾ ಅಂತ ಹೇಳ ಅವಂಗ. ನಮ್ಮೂರಿಗೆ ಬಸ್ ಒಂದ ಐತಿ, ಮತ್ತ ಅದ ಹೋತ ಅಂದ್ರ ಗಾಡಿ ಇಲ್ಲ.
ಹ್ಮ್, ಓಕೆ.
ಹಾ, ಕುಂಡಿರ್ತೀವಿ, ದೌಡ್ ಬಾ ಅಣ್ಣ.
ಸದ್ದ ಬರ್ತಾರೆ.
ಹಾ.
ಸದ್ದ ಬಂದ್ಬಿಡ್ತಾರೆ.
ಅಲ್ಲ, ಈ ಕುಡುಕ್ ಬಡ ಸತ್ತಾನ ಅಂದಿದ್ರ ನಾವ್ ಯಾಕೆ ಅಳ್ತಿದ್ದೀವ್, ನಾವ್ ಯಾಕೆ ಬರ್ತಿದ್ದೀವಿ ಅಯ್ಯೋ.
ಸತ್ಯ ನಮ್ಮ ಅಕ್ಕಗ ಆರಾಮ ಆತ್ ನೋಡ್ರಿ.
ಹೌದ್ ನೋಡ್.
ಅಲ್ಲ, ಇಟ್ಟೆಲ್ಲ ಐತ್ ಮಂದಿ, ಮತ್ತೆ ಯಾಕೆ ಕಾಣೋಳ? ಎಲ್ಲಿ ಹೋಗಿದ್ದಾಳು?
ಅಯ್ಯ ಅಯ್ಯ, ಇದ್ರ ಕಾಡ್ ತಡಿಲಾರ್ಕ ಆಗ ಆಕಿ ಊರ್ ಬಿಟ್ಟು ಹೋಗ್ಯಾಳ. ಇದಕ್ ದುಡ್ಡು ತಂದ್ ಹಾಕಿ ಹಾಕಿ ಇದು ಒಂಟಿ ಬಾಣಂಗ.
ಎಲ್ಲಿ ಹೋಗ್ಯಾಳ ಅನ್ನೋದು ಬೇಕಲ್ಲ.
ಒಂದ ತಿರುಗ್ತತಿ.
ಅದೇನ್ ಪತ್ತನ ಇಲ್ಲಲ್ಲ.
ಒಂದ ತಿರುಗ್ತಿತ್ತು, ಸೆಟದ್ ಹೋತ್ ನೋಡು, ಮಣ್ಣ ಹಾಕೊಂಡ್. ನಮಗ್ ಎಷ್ಟ್ ತಿಳಿದಿತ್ತಂದ್ರ ನಾವ್ ಯಾಕೆ ಬರಾಕ್ ಹೋಗೋಣ ತಂಗಿ, ಹೋಗಿ.
ನಾನ್ 400 ರೂಪಾಯಿ ಪಗಾರ ಬಿಟ್ಟು ಬಂದ ನಾನು. 400.
ಏನಾತ್ಲಿ? ಹಾ, ಏ, ಅದನ್ನ ಇಕ್ಕಟ್ ಮುಗಿಸು ನಾಳೆ. ಈಗ ಮೊದಲು ಇಲ್ಲಿ ಸತ್ತಲ್ಲಿ ಬಂದೀನಿ, ಇದು ಮುಗಿಸ್ ಬರ್ತೀನಿ. ಹಾ, ಆಯ್ತು, ಫೋನ್ ಇಡೀಗ. ಏ, ಯಾವಾಗ ಯಾವ ಟೈಮ್ದಾಗ ಹಚ್ಚು ಗೊತ್ತಾಗುದಿಲ್ಲ. ಇಡೀಗ.
ಏ, ಯಾವ ಬದ್ಮಾಶ?
ಏ.
I am extremely sorry ಗೋ ಸಾವ್ಕಾರ, ನನಗೆ ಗೊತ್ತಾಗ್ಲಿಲ್ರಿ.
ಅವ್ ನೋಡಿದ್ರ ಮಂಗ್ಯಾನ ಮಗ ಅಲ್ಲಿ ಜೋಲಿ ಹೊಡ್ಕೊಂಡ್ ನಿಂತಾನ. ನೀ ನೋಡಿದ್ರ ನೀ ಇಲ್ಲಿ ಜೋಲಿ ಹೊಡ್ಕೊಂಡ್ ನಿಂತಿ. ಅದ್ರ ವ್ಯವಸ್ಥಾರ ಮಾಡಿರಿ ಇಲ್ಲಿ.
ಏ, ಎಲ್ಲಾ ಮುಗಿಸೇ ಬಂದಿವ್ರಿ ನಾವು. ನಾವೇ ವಾಬ್ರು ಎಲ್ಲಾ ಬರೀ ಸಗರ್ ರಗಡಾಗಿ ಹೋಗ್ಬಿಟ್ಟೈತ್ರಿ ನಮ್ಗ. ನೀವರ ಏನ್ ಅಲ್ಲಿ ಹೋಗಿ ಕೂತ್ ಬಿಡ್ತೀರಿ, ನಾವೆಲ್ಲ ಇಲ್ಲಿ ಒದ್ದಾಡಿ ತಲಿ ಬಾವಣ ಆಗ್ತತ್ರಿ ನಮ್ಮದು.
ಹೋಲ್ ಬಿಡ್, ನಡಿ ಹೋಗುನ್ ನಡಿ.
ಊರ್ ಸಾವ್ಕಾರ ನೀವು, ಹಂಗ ಹೋಗೋದನ್ರಿ? ಕೈಯಾಗ ಏನಿಲ್ಲ ಎಂತಿಲ್ಲ, ಹಂಗ ಹೋಗೋದನ್ರಿ?
ಏನ್ ತಗೊಂಡ್ ಹೋಗ್ಬೇಕ್ಲೆ?
ಏ, ಮತ್ತ ಹೂವಿನ ಹಾರ್ರಿ ಬೇಕಾಗಿಲ್ಲನ್ರಿ?
ನಾ ಹಂಗ ದಬಾಶ್ ಎದ್ದವನ್ ಜಳಕ ಮಾಡಿ ಅವಸರದಾಗ ಬಂದ್ಬಿಟ್ನಿ, ಮರ್ತ ಬಂದ್ ನೋಡ್ಲಿ.
ಏ, ಮತ್ ನಿಮ್ಮ 12 ಕೆಲಸ ಬಿಡ್ರಿ.
ಈಗ ಹೆಂಗ್ ಮಾಡುದ್ಲೇನ?
ಏ, ಮತ್ ಹೆಂಗ್ ಮಾಡೋದನ್? ಬರೋದ್ನ ತರ್ಬೇಕಲ್ರಿ ಮತ್ತ.
ಈ ಊರಾಗ ಎಲ್ಲಿ ಸಿಗ್ತಾವ್ರೆ ಮಾಲೆ?
ಏ, ನೀವೇನ್ರಿ ಹಂಗ ಬಂದ್ ಬಿಡ್ತೀರಿ ಒಟ್ಟ ಒಟ್ಟ ಏನ್? ಹೇ, ತರ್ತನ್ ಗಪ್ರ ನಾ ಎಲ್ಲ.
ಅದಾವ?
ಮಾಲಿ ನಾ ತರ್ತನ್ರಿ ಸಾವ್ಕಾರ. ಒಟ್ಟ ತಲಿ ಕೆಡ್ಸ್ಕೊಬೇಡ್ರಿ ನೀವು.
ಏ, ಚಲೋ.
ಹಾ, ತಗೊಂಬರ್ತೇನ್, ಸುಮ್ಮನೆ ನೀವು.
ತಗೋರಿ ಸಾಕಾರ.
ತಂದು ಬಿಟ್ಟ ಅಲ್ಲ, ಇಷ್ಟು ದಿನ ನನ್ನ ಜೋಡಿ ಅಡ್ಡಾಡೋದಕ್ಕೆ ಇದೊಂದು ಸ್ವಾರ್ಥ ಕೆಲಸ ಮಾಡಿದ್ ನೋಡಿ ನಾನು.
ಏ, ನಾ ಯಾವಾಗ ಚಲೋ ಕೆಲಸನ ಮಾಡ್ತೇನೆ, ತಗೋರಿ ತಗೋರಿ.
ಇಲ್ಲ, ತಾತ ತಾತ.
ಹಂಗ ಹಂಗ ತಗೋದನ್ರಿ ಮತ್ತ ತಂದನ್ರಿ. ಏ, ಹಂಗ ರೊಕ್ಕ ಕೊಡ್ಬೇಕ, ರೊಕ್ಕ ಕೊಡ್ಬೇಕ್ರಿ ನಮಗ.
ಏ ತಲೆ, ರೊಕ್ಕ ಹೆಂಗ್ ಕೊಡ್ತಿ?
ಹಂಗ ಹಂಗ ಕೊಟ್ರಿ ಚಂದ ಅಲ್ ಬಿಡ್ರಿ ಅದ.
ಎಷ್ಟಾರ ಕೊಡ್ಬೇಕು?
ಅವ್ರಿಗೆಲ್ಲ 100 100 ರೂಪಾಯಿ ಕೊಡ್ಕೊಂಡು ಪೂರಾ ದೊಡ್ಡ ಮನುಷ್ಯ ಅದಾರು. ಒಂದ್ 200 ರೂಪಾಯಿ ಕೇಳಪ್ಪ. ಸಾಕಾರ.
ಹಾ.
200 ರೂಪಾಯಿ ಕೊಡ್ರಿ.
ಏ, 200 ಯಾಕ? ತಗೋ, ಎಷ್ಟ್ ಅದಾವ ತಗೋ. ತಾಯಿ ಮಲಿ ತಾಯಿ.
ಯಪ್ಪ, ಅವನು ಅವನು ಕೇಳೋ ಕೈಲಿ ಒಂದ್ 2000 ಕೇಳಿದ್ರೆ ಹಾಕಿತ್ಲ, ಹೆಂಗಾರು ಡಬಲ್ ಕೊಡ್ತಿದ್ದ. 200 ಕೇಳಿ 400 ಕೊಟ್ರ ಫುಲ್ ಖುಷಿ ಆತ.
ಓ ಸಾಕಾರ ಸಾಕಾರ, ನಿಂದ್ರಿ ನಿಂದ್ರಿ ನಿಂದ್ರಿ, ಅದು ದೂರ ಐತ್ರಿ ದಾರಿ, ನಾ ತೋರಿಸ್ತೇನೆ, ನಿಂದ್ರಿ ನಿಂದ್ರಿ.
ಬಾ ಬಾ.
400 ಪಗಾರ ಬಿಟ್ ಬಂದ್ ನೋಡೇನ.
ಹೌದ್ಲಾ? ನಾನು ಮುದೊಳಕ್ ಹೋಗ್ಬೇಕಂದಿನಿ, ಬಿಟ್ ಬಾ ನೋಡ್.
ಸಾವ್ಕಾರ ಬಂದ್ರ.
ಹಾ ಹಾ ಹಾ, ಬರ್ಲಿ ಬರ್ರಿ ಬರ್ರಿ ಬರ್ಲಿ.
ನಿಂದ್ರಿ ಸಾವ್ಕಾರ, ನಿಂದ್ರಿ ಸಾವ್ಕಾರ, ನೀವು ದೊಡ್ಡವ್ರಿ, ನಿಂದ್ರಿ.
ಇಲ್ಲ, ಏನಾಯ್ತು ನಡಿ.
ಬರ್ರಿ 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 ಬರ್ರಿ.
ಸಾವ್ಕಾರನ ನಾ ನೀನು ಅಡ್ರಾಸ್ತಿದ್ದು ಯಪ್ಪ, ನೀ ಬರಾನ ಬಂಗಾರ ಮಾಡ್ತಿದ್ದೋ, ನೀ ಅಂದ್ರ ಅವಂಗ ಉಂಡಂಗ ಅಕ್ಕಿತ್ತೋ, ನಿನ್ ಮ್ಯಾಲ ಅಟ್ ಜೀವ. ಸಾವ್ಕಾರ ಬಾ.
ಮಾಮ.
ಅಂತದ್ ಬತ್ತು. ಸಾವ್ಕಾರ ಬಂದಾರ ಬಂದಾರ ಅಂತಿದ್ದೆ, ಅವ್ರೀಗ ಬಂದಾರು, ಅವ್ರ ಮ್ಯಾಗ ಕರ್ಕೋ. ಸಾವ್ಕಾರ ಬಂದಾರ
ಹೊಂಟ್ರಿ ನೀವು ಹೊರಗೆ?
ಅಲ್ಲ ತಂಗಿ, ನಾನು ಹೋಗಿ ಅಟ್ ಮುದೊಳಕ್ ಹೋಗಿ ಬರ್ಬೇಕ, ಹೋಗ್ಕಣ. ನೀವು ಏನ್ ಬರ್ತೀರ ಏನ್ ಇಲ್ಲೇ ಕುಂಡಿರ್ತೀರಿ ನೋಡಿ. ನಾನು ಆಟೇನ್ ಹೊಡ್ ಕೂತ್ರ ಏನಾಗುದು? ಬರ್ರಿ ಬರ್ರಿ ಅಣ್ಣ.
ಬಾ ತಂಗಿ, ಹೋಗುನು. ಅವ್ರು ಮೂರು ಬರ ನಡಿ, ಮೇವ ಕಟ್ಟಿಗ್ಯಾರ ಅದಾರ ಹಾಕತಿ.
ಮತ್ತ್ ಏನ್ ಮಾಡ್ದ ಯಪ್ಪ ಅಣ್ಣ ಅವ್ನ ಜೋಡಿ? ಏನ್ ಅವ್ನ ಕೂಡ ಏನ್ ನಾನು ಹೋಗ್ಲೇನು? ಮನ್ಯಾಗ ಒಬ್ಬಂಟಿಗ್ಯಾರ ಅದೀವ್ ನಾವು.
ಬೆಂಡ್ ಮಾಡ್ಕೊಂಡು ಸ್ವಲ್ಪ ನಿಂದ್ರವ.
ನಿಮ್ಗೇನಾಗೈತಿ? ತಿತ್ತಿರ್ಲೆ ಗಾವ ಹಂಗ ಇಟ್ ಹೊತ್ತೊತ್ಕೊಂಡ್ ಹೋಗಿ ಮತ್ ಮಾಡೋದು ನಮಗ್ ಹೇಳುದನ?
ಅಂದ್ರಪ್ಪ ಒಂದ್ ಆಟ್ ನಾವ್ ಮನ್ಯಾಗ ಕೆಲ್ಸದಾವು, ಮಣ್ ಕೊಡ್ರಿ ಸಕರ್ ಬಿಡ್ರಿ, ನಾವ್ ಹೋಗ್ತೀವಿ.
ಆ ಅಲ್ವಾ ಅದ ಆ.
ಏನ್ ಬಿಡ್ರಿ ಸ್ವಾಮಿಗಳ, ಏನ್ ಮಾಡುದು, ಹೋಗ್ತೀವಿ ನಾವು ಹಂಗ್ರ.
ಅಲ್ವಾ ನೀನು?
ಏನ್ ನಾ ಹೋಗೇ ಬಿಡ್ತೀಯಪ್ಪ.
ನಮಸ್ಕಾರ, ನನ್ನ ಬಗ್ಗೆ ಹೇಳೋರ್ಗೆ.
ನಮಸ್ಕಾರ ರೀ. ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಇವರು Mudhol Kattappa. ವಿಷಯ ಏನು ಅಂದ್ರ ನಮ್ದೊಂದ್ ಯೂಟ್ಯೂಬ್ ಚಾನೆಲ್ ಆಗೈತಿ, ಅದ್ರ ಹೆಸರು Mudhol Kattappa ಅಂತ. ಇಷ್ಟು ದಿನ ನಮ್ ಪ್ರೀತಿ ತೋರ್ಸಿರಿ, ನಮ್ನ ಬೆಳೆಸಿರಿ, ಹಂಗ ನಮ್ ಚಾನೆಲ್ ಬೆಳೆಸ್ರಿ. ನಮ್ ಚಾನೆಲ್ ಹೆಸರು ಹೇಳ್ರಿ ಪಟ್ನ.
Mudhol Kattappa ಅಂತ ಹೇಳಿಲ್ಲ.
ನಮ್ಮ Mudhol Kattappa ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಜೋರಾಗಿ ಬಿಡ್ರಿ.
ಮರಿಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.